ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವನ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ತಗೊಂಡು ಬಂದಿದ್ದೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮಾನವನ ದೇಹದಲ್ಲಿ ಸ್ರವಿಕೆಯಾಗುವ ಯಾವ ರಸ ಕೊಬ್ಬನ್ನು ಕರಗಿಸಲು, ಫ್ಯಾಟನ್ನು ಡೈಜೆಸ್ಟ್ ಮಾಡೋದಕ್ಕೆ, ಫ್ಯಾಟನ್ನು ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ, ಬೈಲ್ ರಸ ಮತ್ತು ಪ್ಯಾಂಕ್ರಿಯಾಟಿಕ್ ರಸ. ಬೈಲ್ ರಸ ಮತ್ತು ಪ್ಯಾಂಕ್ರಿಯಾಟಿಕ್ ರಸಗಳು ಮನುಷ್ಯನ ದೇಹದ ಆಹಾರದಲ್ಲಿರುವಂತಹ ಕೊಬ್ಬನ್ನು ಕರಗಿಸೋಕೆ ಹೆಲ್ಪ್ ಮಾಡ್ತವೆ. ಸೊ ಬೈಲ್ ರಸದ ಬಗ್ಗೆ ಹೇಳೋದಾದ್ರೆ, ಈ ಬೈಲ್ ರಸ ಏನಿದೆಯಲ್ಲ, ಈ ಬೈಲ್ ರಸ ಲಿವರ್ನಲ್ಲಿ ಉತ್ಪತ್ತಿ ಆಗುತ್ತೆ. ಲಿವರ್ನಲ್ಲಿ ಉತ್ಪತ್ತಿ ಆಗುತ್ತೆ. ನೋಡಿ, ಬೈಲ್ ರಸ ಯಾವ ಗ್ರಂಥಿಯಲ್ಲಿ ಉತ್ಪತ್ತಿ ಆಗುತ್ತೆ ಅಂತ ಕೇಳಿದ್ರೆ ಲಿವರ್ ಅಂತ ಗೊತ್ತಿರಲಿ. ಹಾಗೆ ಪ್ಯಾಂಕ್ರಿಯಾಸ್ ರಸ ಇದೆಯಲ್ಲ, ಪ್ಯಾಂಕ್ರಿಯಾಸ್ ರಸ, ಪ್ಯಾಂಕ್ರಿಯಾಟಿಕ್ ರಸ ಪ್ಯಾಂಕ್ರಿಯಾಸ್ನಲ್ಲಿ ಉತ್ಪತ್ತಿ ಆಗುತ್ತೆ. ಪ್ಯಾಂಕ್ರಿಯಾಸ್ನಲ್ಲಿ ಉತ್ಪತ್ತಿ ಆಗುವಂಥದ್ದು. ಪಿತ್ತರಸವು ಎಲ್ಲಿ ಸ್ರವಿಕೆ ಆಗುತ್ತೆ? ಸೊ ಪಿತ್ತರಸ ಎಲ್ಲಿ ಸ್ರವಿಕೆ ಆಗುತ್ತೆ ಕೇಳಿದ್ರೆ ಲಿವರ್ ಅಥವಾ ಪಿತ್ತಕೋಶದಲ್ಲಿ ಸ್ರವಿಕೆ ಆಗುತ್ತೆ. ಲಿವರ್ ಅಥವಾ ಪಿತ್ತಕೋಶದಲ್ಲಿ ಪಿತ್ತರಸ ಸ್ರವಿಕೆ ಆಗುತ್ತೆ. ಲಿವರ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಏನಿದೆ ಕೇಳಿದ್ರೆ, ಲಿವರ್ ಇದೆಯಲ್ಲ, ಇದು ಮಾನವ ದೇಹದ ಅತಿ ದೊಡ್ಡ ಗ್ರಂಥಿ. ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಮನುಷ್ಯನ ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು ಅಂತೇಳಿ ಲಿವರ್ ಅಂತ ಗೊತ್ತಿರಲಿ. ಲಿವರ್ ಮನುಷ್ಯ ದೇಹದ ಅತಿ ದೊಡ್ಡ ಗ್ರಂಥಿ. ಸೊ ಈ ಲಿವರ್ನಲ್ಲಿ ಉತ್ಪತ್ತಿಯಾಗುವಂತಹ ಪಿತ್ತರಸ ಗಾಲ್ ಬ್ಲ್ಯಾಡರ್ನಲ್ಲಿ ಸ್ಟೋರ್ ಆಗುತ್ತೆ. ಗಾಲ್ ಬ್ಲ್ಯಾಡರ್ನಲ್ಲಿ ಶೇಖರ ಆಗುತ್ತೆ, ಶೇಖರಣೆ ಆಗುವಂಥದ್ದು. ಸೊ ಈ ಪ್ಯಾಂಕ್ರಿಯಾಸ್ನಲ್ಲಿ ಬಳಕೆಯಾಗದ ಗ್ಲೂಕೋಸ್ ಲಿವರ್ ಮತ್ತು ಗ್ಲೈಕೋಸನ್ನು ಲಿವರ್ನಲ್ಲಿ ಇರುವಂಥದ್ದು. ಸಲೈವವು ಯಾವುದರ ಜೀರ್ಣಕ್ರಿಯೆಯಲ್ಲಿ ಸಹಾಯ ಮಾಡುತ್ತೆ? ಸರಿಯಾದ ಉತ್ತರ ಸಲೈವ ಇದೆಯಲ್ಲ, ಸಲೈವ ಅಂದ್ರೆ ಆಕ್ಚುಲಿ ಏನು ಕೇಳಿದ್ರೆ ಇದು ಲಾಲಾರಸ. ಮನುಷ್ಯನ ಬಾಯಿಯಲ್ಲಿ ಉತ್ಪತ್ತಿಯಾಗುವಂತಹ ಲಾಲಾರಸಕ್ಕೆ ಸಲೈವ ಅಂತೀವಿ. ಸೊ ಈ ಲಾಲಾರಸ ಯಾವುದರ ಜೀರ್ಣಕ್ರಿಯೆಯಲ್ಲಿ ಸಹಾಯ ಮಾಡುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಇದು ಪಿಷ್ಟವನ್ನು ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಪಿಷ್ಟವನ್ನು ಕರಗಿಸೋದಕ್ಕೆ ಸಲೈವ ಹೆಲ್ಪ್ ಮಾಡುತ್ತೆ. ಸಲೈವ ಬಾಯಿಯಲ್ಲಿ ಉತ್ಪತ್ತಿಯಾಗುವಂಥದ್ದು. ಇದು ಪಿಷ್ಟವನ್ನು ಕರಗಿಸೋಕೆ ಯಾಕೆ ಹೆಲ್ಪ್ ಮಾಡುತ್ತೆ ಅಂದ್ರೆ ಸಲೈವಾದಲ್ಲಿ ಸಲೈವಾದಲ್ಲಿ ಎಂಜೈಮ್ ಅಮೈಲೇಸ್ ಇರುತ್ತೆ. ನೋಡಿ, ಬಾಯಿಯಲ್ಲಿರುವ ಲಾಲಾರಸವು ಪಿಷ್ಟವನ್ನ ಕರಗಿಸಲು, ಜೀರ್ಣ ಮಾಡಲು ಸಹಾಯ ಮಾಡುತ್ತೆ. ಕಾರಣ ಏನು ಅಂತ ಕೇಳಿದ್ರೆ ಸಲೈವಾದಲ್ಲಿರುವಂತಹ, ಲಾಲಾರಸದಲ್ಲಿರುವಂತಹ ಎಂಜೈಮ್ ಎಮೈಲೇಸ್ ಎನ್ನುವಂತಹ ಅಂಶ ಪಿಷ್ಟವನ್ನು ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ಮನುಷ್ಯನ ಬಾಯಿಯಲ್ಲಿ ಈ ಕೆಳಗಿನ ಯಾವುದು ಜೀರ್ಣವಾಗಲು ಪ್ರಾರಂಭ ಆಗುತ್ತೆ? ಬಾಯಿಯ ಮೂಲಕ ಮನುಷ್ಯನ ದೇಹದಲ್ಲಿ ಯಾವುದರ ಜೀರ್ಣಕ್ರಿಯೆ ಪ್ರಾರಂಭ ಆಗುತ್ತೆ ಅಂತೇಳಿ. ಸರಿಯಾದ ಉತ್ತರ carbohydrate. Option D is the right answer. Carbohydrate ಶುರುವಾಗುತ್ತೆ. ಆ್ಯಕ್ಚುಲಿ ಆಗ ಟೀತ್ ಮತ್ತು ದವಡೆಯ ನಡುವಿನ ಭಾಗ ಅಂದರೆ ಬಾಯಿಯಲ್ಲಿ ಈ ಒಂದು ಕಾರ್ಬೋಹೈಡ್ರೇಟ್ ಜೀರ್ಣ ಆಗೋದಕ್ಕೆ ಶುರುವಾಗುತ್ತೆ. ಮಾನವನ ಹೊಟ್ಟೆಯಲ್ಲಿ ಮ್ಯೂಕಸ್ನ ಪಾತ್ರ ಏನು? ಸರಿಯಾದ ಉತ್ತರ ಇದು ಹೊಟ್ಟೆಯ ಗೋಡೆಯ ರಕ್ಷಣೆ ಮಾಡುತ್ತೆ. ಹೊಟ್ಟೆಯ ಗೋಡೆಯ ರಕ್ಷಣೆ ಮಾಡುತ್ತೆ. ಇದೊಂದು ಬಗೆಯ ಜೆಲ್ ಗೋಡೆಯಾಗಿದೆ, ಜೆಲ್ ಬ್ಯಾರಿಯರ್ ಅಥವಾ ಜೆಲ್ನಿಂದ ರೂಪಿಸಲ್ಪಟ್ಟಿರುವಂಥ ಒಂದು ಬಗೆಯ ಗೋಡೆಯಾಗಿರುತ್ತೆ. ಇದು ಮಾನವನ ಹೊಟ್ಟೆಯಲ್ಲಿ ಹೊಟ್ಟೆಯ ಗೋಡೆಯ ರಕ್ಷಣೆಯನ್ನು ಮಾಡುತ್ತೆ ಮ್ಯೂಕಸ್. ಮಾನವ ದೇಹದಲ್ಲಿ ಜೀರ್ಣಕ್ರಿಯೆ ಮಾಡುವ ಅತಿ ಉದ್ದವಾದ ಅಂಗ ಯಾವುದು? ಸರಿಯಾದ ಉತ್ತರ ಸಣ್ಣ ಕರಳು. Option B is the right answer. ಸಾಮಾನ್ಯವಾಗಿ ವಯಸ್ಕ ಮನುಷ್ಯನ ದೇಹದಲ್ಲಿ ಸಣ್ಣ ಕರಳು 7 ಮೀಟರ್ ಅಥವಾ 22 ಅಡಿ ಉದ್ದ ಇರುತ್ತೆ. ಸೊ ಇದು ಮನುಷ್ಯನ ದೇಹದ ಜೀರ್ಣಕ್ರಿಯೆಯಲ್ಲಿ ಭಾಗವಹಿಸುವ ಅತ್ಯಂತ ಉದ್ದವಾದ ಅಂಗವಾಗಿದೆ. ಸೊ ಯಾವುದು? ಸಣ್ಣ ಕರಳು, ಸಣ್ಣ ಕರಳು. ಸೊ ಜೀರ್ಣಕ್ರಿಯೆ ನೋಡಿ, ಆ್ಯಕ್ಚುಲಿ ಜೀರ್ಣಕ್ರಿಯೆ ಮನುಷ್ಯನಲ್ಲಿ ಪ್ರಾರಂಭ ಆಗೋದಲ್ಲಿ ಕೇಳಿದ್ರೆ ಜೀರ್ಣಕ್ರಿಯೆ ಪ್ರಾರಂಭ ಮನುಷ್ಯನ ದೇಹದಲ್ಲಿ ಜೀರ್ಣಕ್ರಿಯೆ ಎಲ್ಲಿ ಪ್ರಾರಂಭ ಆಗುತ್ತೆ ಕೇಳ್ತಾರೆ, ನೆನಪಿರಲಿ, ಬಾಯಿಯಲ್ಲಿ ಪ್ರಾರಂಭ ಆಗುತ್ತೆ. ಸೊ ಮನುಷ್ಯನ ದೇಹದಲ್ಲಿ ಜೀರ್ಣಕ್ರಿಯೆ ಮುಕ್ತಾಯ ಎಲ್ಲಾಗುತ್ತೆ ಅಂದರೆ ಕೊನೆಯದಾಗಿ ಯಾವ ಒಂದು ದೇಹದ ಅಂಗದಲ್ಲಿ ಜೀರ್ಣಕ್ರಿಯೆ ಕಂಪ್ಲೀಟ್ ಆಗಿ ಮುಕ್ತಾಯವಾಗುತ್ತೆ ಕೇಳಿದ್ರೆ ಸಣ್ಣ ಕರಳು. ಈ ಅಂಶ ಗೊತ್ತಿರಲಿ, ಇಂಪಾರ್ಟೆಂಟ್ ಇದೆ. ಮನುಷ್ಯ ದೇಹದಲ್ಲಿ ಜೀರ್ಣಕ್ರಿಯೆ ಪ್ರಾರಂಭ ಆಗೋದು ಬಾಯಿಯಲ್ಲಿ ಮತ್ತು ಜೀರ್ಣಕ್ರಿಯೆ ಮುಕ್ತಾಯ ಆಗೋದು ಸಣ್ಣ ಕರಳಿನಲ್ಲಿ. ಪಚನಕ್ರಿಯೆಯ ನಂತರ ಅಂದರೆ ಜೀರ್ಣಕ್ರಿಯೆಯ ನಂತರ ಪ್ರೋಟೀನ್ ಯಾವ ರೂಪಕ್ಕೆ ಪರಿವರ್ತನೆ ಆಗುತ್ತೆ? ಸರಿಯಾದ ಉತ್ತರ ಅಮೈನೋ ಆಮ್ಲದ ರೂಪದಲ್ಲಿ ಪರಿವರ್ತನೆ ಆಗುತ್ತೆ. ನೋಡಿ, ಆಹಾರ ವಿಘಟನೆಯ ನಂತರ ಅಂದರೆ ಪಚನಕ್ರಿಯೆ ಜೀರ್ಣಕ್ರಿಯೆ ಸಂಪೂರ್ಣವಾದ ನಂತರ ಸಂಪೂರ್ಣವಾದ ನಂತರ ಏನಾಗುತ್ತೆ ಕೇಳಿದ್ರೆ, ಈ ಪ್ರೋಟೀನ್ ಇರುತ್ತಲ್ಲ, ಪ್ರೋಟೀನ್ ಇದು ಅಮೈನೋ ಆಮ್ಲದ ರೂಪಕ್ಕೆ ತಿರುಗಿ ರಕ್ತವನ್ನು ಸೇರ್ಪಡೆ ಆಗುತ್ತೆ. ನಮ್ಮ ಜೀರ್ಣಕ್ರಿಯೆಯಲ್ಲಿ ನಾರಿನ ಪಾತ್ರ ಏನು? ನಾರಿನ ಅಂಶಗಳನ್ನು ನಾವು ಯಾಕೆ ಸೇವಿಸಬೇಕು ಅಂತೇಳಿ, ಸಾಮಾನ್ಯವಾಗಿ ಹಸಿರು ತರಕಾರಿ ವಿಶೇಷವಾಗಿ ನಾರು ಪದಾರ್ಥ ಇರುವಂಥ ತರಕಾರಿಗಳಾದಂತಹ ನುಗ್ಗೆಕಾಯಿ, ಬಸಳೆ ಸೊಪ್ಪು, ಸೊ ಈ ರೀತಿಯ ಒಂದು ಪದಾರ್ಥಗಳಲ್ಲಿ ನಾರಿನ ಅಂಶ ಇರುವಂಥ ಪದಾರ್ಥಗಳನ್ನು ನಾವು ಯಾಕೆ ಸೇವಿಸಬೇಕು ಅಥವಾ ನಮ್ಮ ಜೀರ್ಣಕ್ರಿಯೆಯಲ್ಲಿ ಈ ನಾರಿನ ಅಂಶದ ಪಾತ್ರವೇನು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಜೀರ್ಣವಾಗದ ಆಹಾರವನ್ನು ಜೀರ್ಣ ಮಾಡುವಂಥದ್ದು. ಸೊ ನಾರಿನ ಅಂಶವನ್ನು ಚೆನ್ನಾಗಿ ಸೇವಿಸಿದ್ರೆ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅಂತೇಳಿ. ಜೀರ್ಣ ಆಗದಿರುವಂಥ ಅಂಶಗಳನ್ನು ಕೂಡ ಇದು ಜೀರ್ಣ ಮಾಡುತ್ತೆ. ಆ್ಯಕ್ಚುಲಿ ಈ ನಾರಿನ ಅಂಶ ಇದೆಯಲ್ಲ, ಇದೊಂದು ಬಗೆಯ ಕಾರ್ಬೋಹೈಡ್ರೇಟ್ ಆಗಿದ್ದು ಇದು ಜೀರ್ಣಕ್ರಿಯೆಯನ್ನು ಸ್ಟ್ರಾಂಗ್ ಮಾಡುತ್ತೆ. ಆ್ಯಕ್ಚುಲಿ ನಾರಿನಲ್ಲಿ ಕೂಡ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಬಟ್ ಇದು ಜೀರ್ಣಕ್ರಿಯೆಯನ್ನು ಅಥವಾ ಪಚನ ಕ್ರಿಯೆಯನ್ನು ಗಟ್ಟಿಗೊಳಿಸುತ್ತೆ. ಮೀನ್ಸ್ ಸ್ಟ್ರಾಂಗ್ ಮಾಡುತ್ತೆ. ನೋಡಿ, ಈ ಕೆಳಗಿನ ಯಾವ ಅಂಶ ಪಚನ ಕ್ರಿಯೆಯನ್ನು ಅಥವಾ ಜೀರ್ಣಕ್ರಿಯೆಯನ್ನು ಗಟ್ಟಿಗೊಳಿಸುತ್ತೆ ಅಥವಾ ಸ್ಟ್ರಾಂಗ್ ಮಾಡುತ್ತೆ ಅಂತ ಕೇಳಿದ್ರೆ ಗೊತ್ತಿರಲಿ ನಿಮಗೆ, ಆಹಾರದಲ್ಲಿರುವ ನಾರಿನ ಅಂಶ. ಮಾನವ ದೇಹದಲ್ಲಿ ಪ್ರೋಟೀನ್ ಈ ಕೆಳಗಿನ ಯಾವ ಅಂಗದ ಮೂಲಕ ಜೀರ್ಣವಾಗಲು ಪ್ರಾರಂಭ ಆಗುತ್ತೆ? ಅಂದರೆ ಮನುಷ್ಯನ ದೇಹದಲ್ಲಿರುವಂಥ ಆಹಾರದಲ್ಲಿರುವಂಥ ಪ್ರೋಟೀನ್ ಇದೆಯಲ್ಲ, ಈ ಪ್ರೋಟೀನ್ ಯಾವ ಒಂದು ಮನುಷ್ಯ ದೇಹದ ಜೀರ್ಣಕ್ರಿಯೆಯಲ್ಲಿ ಭಾಗವಹಿಸುವಂಥ ಅಂಗದಲ್ಲಿ ಮೊದಲಿಗೆ ಜೀರ್ಣ ಆಗೋಕ್ಕೆ ಪ್ರಾರಂಭ ಆಗುತ್ತೆ ಅಂತೇಳಿ ಸರಿಯಾದ ಉತ್ತರ ಹೊಟ್ಟೆ. Option D is the right answer. ಹೊಟ್ಟೆಯಲ್ಲಿರುವಂತಹ ಎಂಜಿಮ್ ಪೆಪ್ಸಿನ್ ಇದೆಯಲ್ಲ, ಈ ಹೊಟ್ಟೆಯಲ್ಲಿರುವಂಥ ಎಂಜಿಮ್ ಪೆಪ್ಸಿನ್ ಎನ್ನುವಂಥ ಅಂಶ ಪ್ರೋಟೀನ್ ಜೀರ್ಣವಾಗಕ್ಕೆ ಸಹಾಯ ಮಾಡುತ್ತೆ. ಈ ಕೆಳಗಿನ ಯಾವ ಗ್ರಂಥಿಯು ಮನುಷ್ಯನ ದೇಹದಲ್ಲಿ ಇನ್ಸುಲಿನ್ ಅನ್ನು ಉತ್ಪಾದಿಸಿ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡೋದಕ್ಕೆ ಸಹಾಯ ಮಾಡುತ್ತೆ? ಸರಿಯಾದ ಉತ್ತರ ಪ್ಯಾಂಕ್ರಿಯಾಸ್ ಗ್ರಂಥಿ. Option A is the right answer. Pancreas ಗ್ರಂಥಿಯಲ್ಲಿ insulin ಉತ್ಪಾದನೆ ಆಗುತ್ತೆ. ಇದು ಬ್ಲಡ್ ಶುಗರ್ ಲೆವೆಲನ್ನು ಏನು ಮಾಡುತ್ತೆ? ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಶುಗರ್ ಇರುವಂಥ ಪೇಷಂಟ್ಗಳಲ್ಲಿ ಶುಗರ್ ಅತಿಯಾಗಿ ಹೆಚ್ಚಾದರೆ ಏನು ಕೊಡ್ತಾರೆ ಕೇಳಿದ್ರೆ ಇನ್ಸುಲಿನ್ ಚಿಕಿತ್ಸೆಯನ್ನು ಮಾಡ್ತಾರೆ, ಅಂದರೆ ಇನ್ಸುಲಿನ್ ನೀಡ್ತಾರೆ.
ಮಾನವ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಜೀರ್ಣವಾಗುವುದು ಪ್ರಾರಂಭ ಆಗುವುದು ಈ ಕೆಳಗಿನ ಅಂಗದಿಂದ. ಸರಿಯಾದ ಉತ್ತರ ಬ್ಯೂಕಲ್ ಕ್ಯಾವಿಟಿ. ಬ್ಯೂಕಲ್ ಕ್ಯಾವಿಟಿ ಅಂದರೆ ಬಾಯಿಯ ಕುಹರ. ಬ್ಯೂಕಲ್ ಕ್ಯಾವಿಟಿಯಲ್ಲಿ ಮನುಷ್ಯನ ಒಂದು ಜೀರ್ಣಕ್ರಿಯೆಯಲ್ಲಿ ಕಾರ್ಬೋಹೈಡ್ರೇಟ್ ಜೀರ್ಣವಾಗಕ್ಕೆ ಶುರುವಾಗುತ್ತೆ. ಸೊ ನೋಡಿ, ಇಲ್ಲಿ ಎರಡು ರೀತಿಯ ಕಾರ್ಬೋಹೈಡ್ರೇಟ್ ಇರುತ್ತೆ, ಒಂದು ಸಕ್ಕರೆ ಮತ್ತೊಂದು ಪಿಷ್ಟ. ಸಕ್ಕರೆ ರೂಪದಲ್ಲಿರುವಂಥ ಕಾರ್ಬೋಹೈಡ್ರೇಟ್ ಇರುತ್ತೆ ಮತ್ತು ಪಿಷ್ಟದ ರೂಪದಲ್ಲಿರುವಂಥ ಕಾರ್ಬೋಹೈಡ್ರೇಟ್ ಇರುತ್ತೆ. ಈ ಎರಡೂ ಕೂಡ ಜೀರ್ಣ ಆಗೋದಕ್ಕೆ ಪ್ರಾರಂಭ ಆಗೋದು ಎಲ್ಲಿ ಕೇಳಿದ್ರೆ ಬಾಯಿಯ ಕುಹರದಲ್ಲಿ ಅಥವಾ ಬ್ಯೂಕಲ್ ಕ್ಯಾವಿಟಿಯಲ್ಲಿ. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸರಿಯಾದ ಉತ್ತರ ನೋಡಿ, ದೊಡ್ಡ ಕರುಳಿನಲ್ಲಿ ಕರುಳು ಸಣ್ಣ ಕರುಳಿಗಿಂತ ಉದ್ದವಾಗಿದೆ. ಆ್ಯಕ್ಚುಲಿ ಇದೆಲ್ಲವೂ ತಪ್ಪಾಗಿದೆ. ದೊಡ್ಡ ಕರುಳು ಸಣ್ಣ ಕರುಳಿಗಿಂತ ಉದ್ದವಾಗಿದೆ ಅನ್ನೋ ತಪ್ಪು. ಆ್ಯಕ್ಚುಲಿ ಸಣ್ಣ ಕರುಳು ದೊಡ್ಡ ಕರುಳಿಗಿಂತ ಉದ್ದವಾಗಿದೆ. ಸಣ್ಣ ಕರುಳು ದೊಡ್ಡ ಕರುಳಿಗಿಂತ ಉದ್ದವಾಗಿದೆ. ಈ ಸ್ಟೇಟ್ಮೆಂಟ್ ಸರಿ. ಇಲ್ಲಿ ಯಾವುದೇ ಸರಿಯಾದ ಸ್ಟೇಟ್ಮೆಂಟ್ ಇಲ್ಲದೆ ಇರೋದ್ರಿಂದ ಮೇಲೆ ಎಲ್ಲವೂ ಕೂಡ ತಪ್ಪಾಗಿದೆ. ಸೊ ಸಣ್ಣ ಕರುಳು ದೊಡ್ಡ ಕರುಳಿಗಿಂತ ಉದ್ದವಾಗಿದೆ. ಆಗಲೇ ಹೇಳಿದ್ವಿ ನಾವು, ಸಣ್ಣ ಕರುಳು ಮನುಷ್ಯನ ಆರೋಗ್ಯವಂತ ಮನುಷ್ಯನ ದೇಹದಲ್ಲಿ 7 ಮೀಟರ್ ಅಥವಾ 22 ಅಡಿ ಉದ್ದ ಇರುತ್ತೆ. ಪಚನವಾಗದೇ ಇರುವ ಆಹಾರದಿಂದ ನೀರನ್ನು ಪ್ರಮುಖವಾಗಿ ಹೀರಿಕೆ ಮಾಡುವಂಥ ಅಂಗ ಯಾವುದು? ಪಚನವಾಗದೇ ಇರುವ ಆಹಾರದಿಂದ ನೀರನ್ನು ಪ್ರಮುಖವಾಗಿ ಹೀರಿಕೆ ಮಾಡುವ ಅಂಗ ಯಾವುದು ಕೇಳಿದ್ರೆ ದೊಡ್ಡ ಕರುಳು. Option C is the right answer. ಪಚನವಾಗದಿರುವ ಆಹಾರದಿಂದ ನೀರು ಮತ್ತು ಉಪ್ಪಿನ ಅಂಶವನ್ನು, ನೀರು ಮತ್ತು ಉಪ್ಪಿನ ಪ್ರಮಾಣವನ್ನು ಜೀರ್ಣ ಮಾಡುವ ಅಂಗ ಯಾವುದು? ಸರಿಯಾದ ಉತ್ತರ ಇದಕ್ಕೂ ಕೂಡ ದೊಡ್ಡ ಕರುಳು. Option C is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಮನುಷ್ಯನ ಹೊಟ್ಟೆಯ ಗೋಡೆಯಲ್ಲಿರುವ ರಕ್ತನಾಳಗಳು ಮತ್ತು ನರವನ್ನು ಹೊಂದಿರುವ ಪದರ ಯಾವುದು? ನೋಡಿ, ಲ್ಯೂಮಿನಾ ಪ್ರೊಪೋಯಿಡಾ, mucosa, muscular mucosa, sub mucosa. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.